ಬಡವರು ನೋಡಿ ಹಂಚಿ ಕೊಡ ನೀನು ಯಾರು.
ಏನು ಹೇಳ್ತಾವ್ರೆ?
ಹೋರಿ ಹೋರಿ ನೋಡರಿ.
ಏನು ಹೇಳ್ತಾವ್ರೆ?
ಇವ 1.20.
1.20. ಯಜಮಾನ್ ಏನು ಹೇಳ್ತಿದ್ದೀರಾ?
ಎರಡು ಸ್ವಾಮಿ ಹೇಳ್ರಿ.
1.5. 1.10.
ಹಾಂ, ಎರಡಲ್ಲ ನೋಡ್ರಿ.
ಎರಡೆಲ್ಲ ಐತೆ. 1.10 ವರಿಗಳು.
ಹಾಂ, ವರ್ಗಳು ಹೆಗ್ಗಟ್ಟ.
ಯಾವೂರು? ಹೆಗ್ಗಟ್ಟ. ನಿಮ್ಮ ಹೆಸರು?
ರಾಜೇಶು.
ರಾಜೇಶ್.
ಹಾಂ, ಮಾತಾಡಲ್ಲ. ನಂಬರ್ ಹಾಕ್ರಿ. ನಂಬರ್ ಹಾಕ್ರಿ ಹಂಗೆ.
ಹೆಗ್ಗಟ್ಟ ರಾಜೇಶ್. ನಂಬರ್ ಹೇಳಿ.
99 02 7 66 871.
ಹಾಂ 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 871.
ಹಾಂ, ನಾವು ಗಂಡಸಂತ ಒಂದೇ ಜಾಸ್ತಿ ಮಾಡೋದು.
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಒಟ್ಟಿಗೆ ಹಳ್ಳಿ ಹಳ್ಳಿ ಮೇಲೆ ತತ್ತೀವಿ, ರೈತರ ಮೇಲೆ ತತ್ತೀವಲ್ಲ, ಇಲ್ಲೇ ಮಾರೋದು.
ಹಳ್ಳಿ ಮೇಲೆ ತಗೊಂಬತ್ತೀರಾ, ಇಲ್ಲಿ ಮಾರ್ತೀರಾ? ಹಾಂ ಹಾಂ ಹಾಂ.
ತಮ್ಮ ಅಡ್ಡಿ ಇಲ್ಲ ಅಂದ್ರೆ ಮತ್ತೆ
ನಿಮ್ಮವ ಏನು ಹೇಳಿದ್ರ?
ಅವು 1.20.
1,20,000 ವರಿಗಳು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಅಲ್ಲ ಇಲ್ಲ,
ಯಾವೂರು?
ನಮ್ದಿದೆ ಪಕ್ಕದ ಹಳ್ಳಿ.
ಪಕ್ಕ ಹಳ್ಳಿ. ನಿಮ್ಮ ಹೆಸರು?
ದಿನೇಶ್.
ದಿನೇಶ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಓ, ವಾರ ವಾರ ಬರ್ತೀವಿ. ವಾರ ವಾರ ಏನಿಲ್ಲ, ನಮಗೆ ಅವಶ್ಯಕತೆ ಇದ್ದಾಗ ಮಾರಕ್ ಬರ್ತೀವಿ, ತಗೊಳಕ್ ಬರ್ತೀವಿ.
ಹಾಂ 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 ಹಾಂ. ಫೋನ್ ನಂಬರ್ ಹೇಳಿ.
ಒಂದು ನಂಬರು 87 109 55 117.
ಹಾಂ ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದ್ರೊಳಗೆ ಕೊಡಲ್ಲ ಸರ್, ಒಂದ್ರ ಮೇಲೆ.
ಒಂದ್ರ ಮೇಲೆ ಬಂದರೆ ಬಿಡ್ತೀರಾ? ಹಾಂ ಹಾಂ.
ಧಾರಾಳ.
ನಿಮ್ಮವ?
ಹಾಂ, ನಮಸ್ತೆ. ನಿಮ್ಮವ ಏನು ಹೇಳಿದ್ರ? 1.5. ಎರಡಲ್ಲ? ಒಂದಲ್ಲಿ ಮಾಡುತ್ತೆ, ಒಂದಲ್ಲಿ ಮಾಡಿಲ್ಲ. ನೋಡಿ, ಕರಡ್ಗೆರೆ ರಘುಪಟೇಲ್ ಅಂತೇಳಿ, ತುರುವೇಕೆರೆ ತಾಲೂಕು. ಇವು ನಿಮ್ಮವನ? ಇವಕ್ಕೇನು ಹೇಳಿದ್ರ? 1.45. ಇವು ನಾಲ್ಕಲ್ಲ?
ಅಲ್ಲೂ ಎಡಲ್ಲು.
ಎರಡಲ್ಲು. ಇವು ಬೇರೆರವ?
ಅವು ಬೇರೆ.
ಎರಡೇ ಜೊತೆನಾ
ಎರಡು ಜೊತೆ, ಒಂದು ಜೊತೆ.
ಅವ? ಅವಕ್ಕೇನು ಹೇಳಿದ್ರ?
1.40.
1.40. ನಿಮ್ಮವ?
ಇಲ್ಲ, ನಮ್ಮವಲ್ಲ.
ನಿಮ್ಮವಲ್ವಾ? ನಿಮ್ಮವ ಏನು ಹೇಳ್ತಿದ್ರ?
68.
68,000. ಹಸುಗಳ?
ವರಿಕರುಗಳು.
ಏ ವಾರಿ ಕಣಜ ಏನ ಅಂತ ವಾರಿ ಗಂಗಣ್ಣ ಜಾತ ತರ ಕೇಳಕ್ ಬಂದಿ ನೀನು.
ವರಿಕರುಗಳು. ಅಲ್ಲ ಅಲ್ಲೋ?
ಅಲ್ಲೋ ಎಡಲ್ಲೋ.
ಎರಡಲ್ಲ ಆಯ್ತು. ಯಾವೂರು?
ಇದು ನಾಗರಳ್ಳಿ.
ನಾಗರಳ್ಳಿ. ಹಾಂ ಹಾಂ, ನಿಮ್ಮ ಹೆಸರು?
ರವಿ.
ರವಿ.
60,000 ಕೊಡೋಣ.
ಅಯ್ಯೋ ಅಯ್ಯೋ.
ಯಾವ ಕಡೆನ? ಕಡದ ಆ ಕಡದ.
ಏನು ಹೇಳಿದ್ರ?
95 ಹೇಳ್ತೇನೆ.
ಎರಡು
95,000. ಹೋರಿಗಳು.
ಹ್ಞೂ, ಇರ್ಲಿ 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 ಗೌಡ್ರೆ.
ಅಲ್ಲಿ ಮಾಡಿಲ್ಲ.
ಎರಡು ಒಂದು ಎರಡಲ್ಲೂ ಒಂದು ಅಲ್ಲ ಆಯ್ತು.
ಒಂದಲ್ಲಾಗಿಲ್ಲ, ಒಂದೆರಡಲ್ಲು.
ನಾ 60 ಕೇಳಿ.
ಯಾವೂರು? ಯಾವೂರು?
ಗಣಸಿ.
ಗಣಸಿ. ಎಷ್ಟು ಕೇಳ್ತಾ ಇದ್ದೀರಾ?
ಇರ್ಲಿ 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 ಇರ್ಲಿ.
ಎಷ್ಟು ಕೇಳ್ತಾ ಇದ್ದೀರಾ?
ಅವರು 95 ಹೇಳಿದ್ರಿ, ನಾ 60 ಕೇಳಿದ್ವಿ.
ಹಾಂ ಹಾಂ ಹಾಂ.
ಬೇಡ ಅಂದ್ರು.
ಇರ್ಲಿ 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 ಗೌಡ್ರೆ, ಕೇಳಿದ್ದೇನು ಬೇಜಾರಿಲ್ಲ.
ವ್ಯಾಪಾರಕ್ಕೇನು ಬೇಜಾರಿಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಆ ಗಿಟ್ಟಿರೆ ಕೊಡ್ತಾರೆ, ಇಲ್ದಿರ ಇಲ್ಲ. ಏನು ಅದು ಅವ್ರವ್ರ ಖುಷಿ.
ಓ, ಇದು ತೈತಿಯಾರ ನೀವು ವಾರ ವಾರ.
ನಿಮ್ಮವ?
ಇಲ್ಲಿ ಇವರು 1.5 ಲಕ್ಷ. ನಮ್ಮ ಬಾಬಣ್ಣ 1.5 ಲಕ್ಷ.
1.5 ಲಕ್ಷ.
ಹಾ.
ಹೋರಿಗಳ?
ಹಾ, ಅಲ್ಲ ಇಲ್ಲ.
ಅಲ್ಲ ಇಲ್ಲ, ಓರಿ hallikar.
hallikar ಹೋರಿಗಳು.
ಹಾ.
ಒಂದ್ 6 ತಿಂಗಳು ಕರ ಇವು.
ಯಾವೂರು?
ಹಾ, ಇಲ್ಲ, ಚೆನ್ನಪುರ.
ಚೆನ್ನಾಪುರ. ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ.
ಹ್ಞೂ.
ನಮ್ದು ಬರಗಪ್ಲು, ಅವ್ರು ಚೆನ್ನಪುರ.
ಹಾಂ ಹಾಂ, ಚೆನ್ನಾಪುರ.
ಹಾ, ನಮ್ ಬರಗಪ್ಲು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಇವ 1.35 ಕೊಡ್ತೀವಿ.
1.35 ಬಿಡ್ತೀರಾ? ಆರಾಮ ಮಾಡವ?
ಓ.
ಗಾಡಿ ಪಾಡಿ ಎಲ್ಲ ಹೊಡೆದ.
ಗಾಡಿನೂ ಹೊಡೆದವೆ. ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರ ಸಂತೆಗೆ?
ಹಾ.
ಹಾಂ ಹಾಂ
ಅವ್ನಿಗೆ ಒಂದು ನೈಟ್ ಕೊಟ್ಬಿಟ್ಟು ಸಾಕು ಅವನಿಗೆ.
ಹಾಂ.
ಅವ್ನಿಗೆ ಒಂದು ನೈಟ್ ಕೊಟ್ಬಿಟ್ಟು ಸಾಕು ಅಜ್ಜಿಗೆ.
ಇವು ನಿಮ್ಮವೇನಾ ಅಣ್ಣ? ನಿಮ್ಮವ? ಏನು ಹೇಳಿದ್ರ?
ಸಾಲು ಹೊಡಿತೀರಿ ಸ್ವಾಮಿ.
ಹಾಂ, 1.20 ಓರಿಗಳು.
1.20 ಹೇಳ್ತಿದ್ದೀವಿ.
ಅಲ್ಲೋ?
ಎರಡೆರಡಲ್ಲು.
ಎರಡಲ್ಲ ಆಯ್ತು. ಯಾವೂರು?
ನಮ್ಮ ಜಾವಗಲ್ಲು.
ಜಾವಗಲ್. ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ವಾರ ವಾರ ಬರ್ತೇವೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
1 ಲಕ್ಷಕ್ಕೆ ಬಂದು ಬಿಟ್ಟು.
1 ಲಕ್ಷ ಬಂದೇ ಬಿಡ್ತೀರಾ? ಹಾಂ ಹಾಂ.
ಅಲ್ಲಿ ಎರಡೆರಡಲ್ಲು.
ನಾನು ನಿಮ್ಮವ?
ಅಣ್ಣ, ಹ್ಞೂ.
ಏನು ಹೇಳಿದ್ರ?
ಅವು 1.5 ಹೇಳ್ತಾ ಇದ್ದಾನೆ.
1.5. ಅಲ್ಲೋ?
ಎರಡೆರಡಲ್ಲ.
ಎರಡೆಲ್ಲ ಐತೆ. ಆರಾಮ ಮಾಡ್ಯಾವ?
ಹ್ಞೂ ಮೇಡಮ್.
ಯಾವೂರು?
ಸುದ್ದ.
ಶುದ್ಧ. ಅವು ನಿಮ್ಮವ?
ಹ್ಞೂ.
ಅವಕ್ಕೇನು ಹೇಳಿದ್ರ?
ಅವು 1.80 ಹೇಳ್ತೇಣ.
1.80. ಅಲ್ಲೋ? ಎರಡಲ್ಲು. ಆರಾಮ ಮಾಡವೆ. ಸಾಕಿರೋದು ವ್ಯಾಪಾರನ?
ಸಾಕಿರವು.
ಸಾಕಿರವು.
ಹ್ಞೂ.
ಹಾಂ ಹಾಂ. ಕರ್ಗಳು ನಿಮ್ಮವ? ನಿಮ್ಮವ?
ಏಯ್ ಬಂಡು.
ಏನು ಹೇಳಿದ್ರ ಕರಿಗೆ?
ಸರಿ, 95 ಹೇಳ್ತೀನಿ.
95,000. ಏನು ಒಂದು ವರ್ಷವ?
ಹಾಂ, 2 1.5 ವರ್ಷ.
1.5 ವರ್ಷ. ಯಾವೂರು?
ನಮ್ಮದು ಜಾವಗಲ್ಲು.
ಜಾವಗಲ್. ಹಾಂ ಹಾಂ.
95, 95.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, 90 ಬಂದು ಬಿಡ್ತೀನಿ.
ಲಾಸ್ಟು 90 ಬಂದರೆ ಬಿಡ್ತೀರಾ?
90.
90. ಹಾಂ, ಇಲ್ಲ ಈ ವಾರ ಬರ್ತೀನಿ.
ಹಾಸನ ಪರಿಸ್ಥಿತಿ ನೋಡ್ರಿ ಸ್ವಲ್ಪ.
ನಿಮ್ಮವ ಏನು ಹೇಳಿದ್ರ?
ಹಾಂ, ನಮ್ಮವೇ. 1.30 ಹೇಳ್ತೀವಿ.
1.30 ವರಿಗಳು.
ಹಾಂ, ಅಲ್ಲಾಗಿಲ್ಲ ನೋಡಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಹಾಂ ಹಾಂ. ಯಾವೂರು?
ಹಾಸನ.
ಹಾಸನ.
ಮೊಬೈಲ್ ಇಟ್ಕ ನಾ ಮಾಡಕ್ಕೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು ಒಂದು 5,000 ಕಮ್ಮಿ ಕೊಡಿ.
ಹೆಚ್ಚು ಕಮ್ಮಿ ಆಯಿತು ಬಂದರೆ ಬಿಡ್ತೀರಾ?
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೀವಿ.
ಒಂದು 25 ಬನ್ನಿ ಬಿಡ್ತೀರಾ?
ಹಾಂ, ಕೊಡ್ತೀವಿ.
ಹಾಂ,
ಇಲ್ಲಿ ಇವ್ರನ್ನ ಕೇಳಿ, ಇವ್ರನ್ನ ಕೇಳಿ.
ಮರಿ ನಿಂತ್ಕೊಡ, ಇತ್ತ ನಿಂತ್ಕೊಡ ಫೋನಿಗೆ.
ನೀವು ಬೀಳಿ ಅಂತ ನಾನು ಬಂದಿದ್ದು. ಹೌದಾ, ಬಿದ್ದಿದ್ದೀರಾ?
ಆರಾಮ ಮಾಡವ?
ಹಾಂ, ಗಾಡಿ ಗಿಡಿ ಎಲ್ಲ ಹೊಡೆದ್ವಿ.
ಗಾಡಿನ ಹೊಡೆದವೆ.
ಹಾಂ,
ಹಾಂ ಹಾಂ
ನೀವು ಗ್ಯಾರಂಟಿ. ನೀವು ರೈತರಿಗೆಲ್ಲ ಒಳ್ಳೇದು ಮಾಡ್ಬೇಕು ಅಂದ್ರೆ ಹಾಸನಕ್ಕೆ ಒಂದ್ ವಾರ ಬರ್ಬೇಕು ನೀವು.
ಹಾಂ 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 ಹಾಂ.
ಅಲ್ಲಿ ಇಲ್ಲೆಲ್ಲ ಇಲ್ಲಿ ವೈನಾಗಿರೋ ತನಕ ಬರ್ಬೇಡಿ, ಹಾಸನಕ್ಕೆ ಬನ್ನಿ.
ಬರೋ ಭತ್ತ ಸಸಿ ತರ್ಬೇಕು.
ನೀವು.